ಹೇ ಗಾಯ್ಸ್, ನಮಸ್ಕಾರ. ಉಪ್ಪು ಹುಳಿ ಖಾರಕ್ಕೆ ಸ್ವಾಗತ. ಸೊ ಗೈಸ್, ಇವತ್ತು Nati Koli saaru, ಅವ್ರ Motte Koli saaru ಅಂತಲೇ ಹೇಳ್ಬೋದು. ನಾನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸೊ ನಾನು ಯೂಸ್ ಮಾಡ್ತೀನಿ ಮೊಟ್ಟೆ ಕೋಳಿ. ಸೊ ನೀವು ನಾಟಿ ಕೋಳಿಯಲ್ಲೂ ಯೂಸ್ ಮಾಡ್ಬೋದು. ಸೊ ನಾನು ತೊಗೊಂಡಿರೋದು ಈಗ ಒಂದು ಕೆ ಜಿ ಮೊಟ್ಟೆ ಕೋಳಿ. ಸೊ ಇದಕ್ಕೆ ನಾನೀಗ ಮಸಾಲೆ ಹಾಕ್ತಿರೋದು ಒಂದು ಎರಡು ಈರುಳ್ಳಿ, ಮೂರು ಟೊಮ್ಯಾಟೊ, ಸ್ವಲ್ಪ ಕೊತ್ತಂಬರಿ, ಕರಿಬೇವು, ಸ್ವಲ್ಪ ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ, ಇಷ್ಟೇ. ಓಕೆನಾ? ಸೊ ಇದಕ್ಕೆ ನೀವು ಪಾತ್ರೆ ಯೂಸ್ ಮಾಡ್ಕೊಬಿಡಿ, ಕುಕ್ಕರ್ ಯೂಸ್ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ಮೊಟ್ಟೆ ಕೋಳಿ ಆಗಲಿ ನಾಟಿ ಕೋಳಿ ಬೇಯಲ್ಲ ಅಷ್ಟು ಬೇಗ. ಸೊ ಮೊಟ್ಟೆ ಕೋಳಿಗೆ ಫ್ಯಾಟ್ನೆಸ್ ಜಾಸ್ತಿ ಇರ್ತದೆ. ಸೊ ಅದಕ್ಕೆ ಆಯಿಲ್ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ. ನಾಟಿ ಕೋಳಿಗೆ ಅಂದರೆ ಆಯಿಲ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಸೊ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಶಾಲೋ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಶಾಲೋ ಫ್ರೈ ಮಾಡಾದಮೇಲೆ ನೀವು ಆ ಮೊಟ್ಟೆ ಕೋಳಿನ ಹಾಕ್ಕೊಳ್ಳಿ ಅದಕ್ಕೆ. ಸೊ ಅದಕ್ಕೂ ಶಾಲೋ ಫ್ರೈ ಮಾಡಿ minimum five to ten minutes ಅದಕ್ಕೂ ಫ್ರೈ ಮಾಡ್ಕೊಳ್ಳಿ. ಸೊ ಫ್ರೈ ಮಾಡಿಬಿಟ್ಟು ನೋಡ್ಬೋದು ಈಗ ನೀವು, ನಾನು ಅದಕ್ಕೆ ಕ್ಲೋಸು ಮಾಡ್ತೀನಿ ಲಿಡ್ಡು. ಆಮೇಲೆ ನೀವು ಆ ನೀರ ನೀರು ಬರುತ್ತೆ ಕೋಳಿಯಿಂದ, ಸೊ ಅಲ್ಲಿವರೆಗೂ ನೀವು ಇದನ್ನು ಫ್ರೈ ಮಾಡಬೇಕಾಗತ್ತೆ. ಸೊ ನಾನು ಮಾಡೋದನ್ನ ವಿಧಾನ ಇದ್ದ ನೀವು ನೋಡ್ಕೋಬೋದು. ಸೊ ನೋಡ್ಬೋದು ಈಗ. ಸೊ ಈ ಥರ ನೀರು ಬರುತ್ತೆ ಕಂಪ್ಲೀಟಾಗಿ. ಸೊ ಇದಕ್ಕೆ ಈಗ ನಿಮಗೆ ಸಾರಿಗೆ ಜಾಸ್ತಿ ಬೇಕು ಅಂದರೆ ನೀವು ಮೂರು ಕಪ್ ನೀರು ಹಾಕೋಬೋದು. ನಾನು ಎರಡೇ ಕಪ್ ಹಾಕೋದು, ನಾವು ತಿನ್ನೋರು ಕಮ್ಮಿ, ಮೂರು ಜನ ನಾಲ್ಕು ಜನ ತಿಂತೀವಿ ಅಷ್ಟೇ. ಸೊ ನಮಗೆ ಎರಡು ಕಪ್ ಸಾಕಾಗತ್ತೆ, ಸ್ವಲ್ಪ ಗಟ್ಟಿನೂ ಇರುತ್ತೆ. ಸೊ ಅದಕ್ಕೆ ಸೊ ಎರಡು ಕಪ್ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಾದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಮಿನಿಮಮ್ ಫೈವ್ ವಿಸಿಲ್ಸ್ ಬೇಕೇ ಬೇಕಾಗತ್ತೆ. ಅದು ಚೆನ್ನಾಗಿ ಬೇಯಬೇಕು ಅಂದರೆ ಮಿನಿಮಮ್ ಫೈವ್ ವಿಸಿಲ್ಸ್, ಓಕೆನಾ? ಸೊ ಅದಕ್ಕೆ ಲಿಡ್ ಹಾಕಿಬಿಟ್ಟು ಫೈವ್ ವಿಸಿಲ್ಸ್ಗೆ ಬಿಟ್ಬಿಡಿ. ಸೊ ಈಗ ನೆಕ್ಸ್ಟು ಆ ಮಸಾಲೆನ ಫ್ರೈ ಮಾಡಬೇಕಾಗತ್ತೆ. ಮಸಾಲೆ ಅಂದರೆ ನಾನು ಹೇಳಿದ್ನಲ್ಲ ನಿಮಗೆ, ಒಂದು ಈರುಳ್ಳಿ, ಮೂರು ಟೊಮ್ಯಾಟೊ ಇದೆ ಈಗ. ಸೊ ಒಂದು ಪ್ಯಾನ್ ತೊಗೊಳ್ಳಿ, ಒಂದು ಪ್ಯಾನಿಗೆ ಸ್ವಲ್ಪ ಆಯಿಲ್, ಇದಕ್ಕೂ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕಬೇಕಾಗತ್ತೆ. ಸೊ ಅದಕ್ಕೆ ನೋಡ್ಬೋದು ನೀವು ಗರಂ ಮಸಾಲೆಯಲ್ಲಿ ಸ್ವಲ್ಪ ಪೆಪ್ಪರ್ ತೊಗೊಂಡಿದ್ದೀನಿ, ಬೇಲೀಫ್ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಆಮೇಲೆ ನೋಡ್ಬೋದು ಕಂಪ್ಲೀಟಾಗಿ ಏನೇನು ಹಾಕಿದ್ದೀನಿ ಅಂತ, ಓಕೆನಾ? ಸೊ ಇದಕ್ಕೂ ಸ್ವಲ್ಪ ಶಾಲೋ ಫ್ರೈ ಮಾಡ್ಕೊಳ್ಳಿ. ಶಾಲೋ ಫ್ರೈ ಮಾಡಾದಮೇಲೆ ಒಂದು ಈರುಳ್ಳಿ, ಇನ್ನೊಂದು ಈರುಳ್ಳಿ ಇತ್ತಲ್ಲ, ಆ ಒಂದು ಈರುಳ್ಳಿನ ಹಾಕ್ಕೊಳ್ಳಿ. ಅದನ್ನು ಸ್ವಲ್ಪ ಶಾಲೋ ಫ್ರೈ ಮಾಡಿ. ಆಮೇಲೆ ಟೊಮ್ಯಾಟೊ ಹಾಕಿ, ಓಕೆ, ಟೊಮ್ಯಾಟೊ ಮತ್ತು ಕಾಯಿ ಚೂರು ಮತ್ತು ಇನ್ನೊಂದು ಕೊತ್ತಂಬರಿ. ಸೊ ಇದೆಲ್ಲ ಕಂಪ್ಲೀಟಾಗಿ ಹಾಕಬೇಕಾಗತ್ತೆ. ಆ ಟೊಮ್ಯಾಟೊ ಕ್ಲೀನಾಗಿ ಬೇಯಬೇಕಾಗತ್ತೆ, ಇಲ್ಲಾಂದರೆ ಟೊಮ್ಯಾಟೊ ಸ್ಮೆಲ್ ಬರುತ್ತೆ. ಸೊ ಕಂಪ್ಲೀಟಾಗಿ ಆ ಟೊಮ್ಯಾಟೊನ ಚೆನ್ನಾಗಿ ಬೇಯಿಸಿ, ಓಕೆನಾ? ಸೊ ನೋಡ್ಬೋದು ಕಂಪ್ಲೀಟಾಗಿ ಈ ಥರ ಇರುತ್ತೆ, ಓಕೆನಾ? ನೋಡಿ ಈ ಥರ ಸ್ವಲ್ಪ ಕಾಯಿ ಹಾಕ್ಕೊಳ್ಳಿ, ತಿರ್ಗಾ ಅದನ್ನು ಸ್ವಲ್ಪ ಶಾಲೋ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಾದಮೇಲೆ ನೋಡ್ಬೋದು ಕಂಪ್ಲೀಟಾಗಿ ಈರುಳ್ಳಿ ಮತ್ತು ಟೊಮ್ಯಾಟೊ ಕಂಪ್ಲೀಟಾಗಿ ಬೇಯುತ್ತೆ. ಅದಾದಮೇಲೆ ನೀವು ಮೂರು ಟೇಬಲ್ ಸ್ಪೂನು ಧನಿಯಾ ಪುಡಿ, ಎರಡು ಟೇಬಲ್ ಸ್ಪೂನು ಖಾರದ ಪುಡಿ ಹಾಕೋಬೇಕಾಗತ್ತೆ. ಸೊ ಈ ಡ್ರೈ ಮಸಾಲೆ ಹಾಕಾದ್ಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು, ಅದು ಬರ್ನ್ ಹಾಕ್ಬಾರ್ದು ಅಂದರೆ ನೀರು ಹಾಕಬೇಕಾಗತ್ತೆ. ನೀರು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸೊ ಅದೇ ಈಗ ಸ್ವಲ್ಪ ಕೋಲ್ಡಿಗೆ ಬಿಟ್ಬಿಡಿ, ಡೈರೆಕ್ಟಾಗಿ ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಬಿಡಿ. ಕೋಲ್ಡ್ ಆದಮೇಲೆ ಈಗ ಆ ಮಿಕ್ಸರ್ ಗ್ರೈಂಡರ್ಗೆ ಜಿಂಜರ್ ಗಾರ್ಲಿಕ್ಕು ಮತ್ತು ಸೇಮ್ ಮಸಾಲೆ ಈಗ ಏನು ಹಾಕಿದ್ನಲ್ಲ ನಾನು ಫ್ರೈ ಮಾಡಿದ್ನಲ್ಲ ಆ ಮಸಾಲೆನ ಹಾಕ್ಬಿಟ್ಟು ಸ್ಮೂತ್ ಪೇಸ್ಟಾಗಿ ತುಂಬ ಸ್ಮೂತ್, ಗರಿ ಗರಿ ಬೇಡ, ಸ್ಮೂತ್ ಪೇಸ್ಟ್ ಮಾಡಿಕೊಂಡು ನೀವು ಸಪ್ರೇಟಾಗಿ ಸೈಡಿಗೆ ಇಟ್ಬಿಡಿ. ಸೊ ಈಗ ಕುಕ್ಕರ್ ಓಪನ್ ಮಾಡೋಣ. ಐದು ವಿಸಿಲ್ ಆಗಿದೆ. ಕುಕ್ಕರ್ನು ವಿಸಿಲ್ ಓಪನ್ ಮಾಡಿದ್ಮೇಲೆ ನೀವು ಸೇಮ್ ಮಸಾಲೆನ, ಈ ಸ್ಮೂತ್ ಪೇಸ್ಟ್ ಮಾಡಿದ್ರಲ್ಲ ಅದೇ ಮಸಾಲೆನ ಈಗ ಈ ಕುಕ್ಕರ್ಗೆ ಹಾಕೋಣ. ಇದಕ್ಕೂ ಕೂಡ ತಿರ್ಗಾ five to ten minutes minimum ನೀವು ಫ್ರೈ ಮಾಡಬೇಕಾಗತ್ತೆ. Because ginger garlic ನಾವು ಫ್ರೈ ಮಾಡಿಲ್ಲ ಆ್ಯಂಡ್ ಅದು ಪೇಸ್ಟ್ ಸ್ಮೆಲ್ ಬಂದೇ ಬರುತ್ತೆ. ಸೊ ಅದಕ್ಕೂ ತಿರ್ಗಾ ಐದಿಂದ ಟೆನ್ ಮಿನಿಟ್ಸ್ ತಿರ್ಗಾ ಫ್ರೈ ಮಾಡ್ಕೊಳ್ಳಿ. ಸೊ ಈ ಥರ ಬಾಯ್ಲ್ ಆದಮೇಲೆ ತಿರ್ಗಾ ಲಿಡ್ ಹಾಕ್ಕೊಳ್ಳಿ. ತ್ರೀ ವಿಸಿಲ್ಸ್ ಹಾಕಿ, ಇಲ್ಲಾಂದರೆ ಫೋರ್ ವಿಸಿಲ್ಸ್ ಹಾಕಿ ಸಾಕಾಗತ್ತೆ. ಈಗ ನೋಡ್ಬೋದು ಕಂಪ್ಲೀಟಾಗಿ ನಿಮ್ಮ ಮೊಟ್ಟೆ ಕೋಳಿ ಸಾರು, Nati Koli saaru ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೆ ಚೆನ್ನಾಗಿರುತ್ತೆ, ರೋಟಿಗೆ, ರೈಸಿಗೆ, ಬೆಳಗ್ಗೆ ನೀವು ಇಡ್ಲಿ ದೋಸೆ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ. ಓಕೆನಾ? ಸೊ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಇದ್ದರೆ ಅದು ಮೇಲೆ ಹಿಂಗೆ ಹಾಕ್ಬಿಡಿ, ಗಾರ್ನಿಷ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಓಕೆ ಗೈಸ್, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರಬೇಕು ಅನಿಸುತ್ತೆ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. Thank you guys.